ನ್ಯೂಟ್ರಲ್ ಇದೆ, ಒಂದನೇ ಗೇರ್ ಹಾಕಿದ್ದೀನಿ, ನಿಧಾನ ಕೆಳಗೆ ತಗೊಂಡು.
ಏ ಏ ಏ ಏ ಏ
ರೋಡ್ ಸರಿ ಇಲ್ಲ, ರೋಡ್ ಸರಿ ಇಲ್ಲ.
ರೋಡ್ ಸರಿ ಇಲ್ಲ, ಬೇಡ, ಸುಮ್ಮನೆ ಗಾಡಿ ಇದಾಗತ್ತೆ.
ಓ ಮೈ ಗಾಡ್ ಗೈಸ್,
ಬೋಳ ಸೆಡೆ ಮಗ ಈ ಥರ ಗ್ಯಾಪ್ ಎಲ್ಲ ಬಿಟ್ಟಿರ್ತಾನೆ. kulimagodu ಹೆಂಗೆ? ಹಾಂ
ಎಷ್ಟು ಕಿಲೋಮೀಟರ್ ಆಗುತ್ತೆ ಇನ್ನು?
ಇಲ್ಲಿಂದ ಒಂದು 3 ಕಿಲೋಮೀಟರ್ ಆಗುದು.
ಹಾಂ
ಅಲ್ಲಿ ಗಂಟ್ಲಿಗೆ ಹೀಗೆ ಬಲಕ್ಕೆ ಎಡಕ್ಕೆ ತಿರುಗಬೇಕು.
ಹಾಂ, ಅಲ್ಲಿ ಈಗ ಅಲ್ಲಿ ಹೋಗಿ ಮತ್ತೆ jenukallugudda ಹೋಗ್ಲಿಕ್ಕೆ ಲೇಟ್ ಆಗ್ಬಿಡ್ತದ್ಯಾ?
ಆಗುದಿಲ್ಲ, ಲೇಟ್ ಆಗುದಿಲ್ಲ,
ಹಾಂ
ಹೋಗಿ ಬರ್ಬೋದು.
ಹಾಂ ಹಾಂ ಹಾಂ, thanks.
ಗಂಟ್ಲಕ್ಕಿರೋ ಅಂತ ಸಾಲ ಇದೆ ನೋಡಿ ಅಲ್ಲಿ
ಹಾಂ ಹಾಂ
ಹಾಂ ಹಾಂ, ಸರಿ
ಮುಂದದ ಅಲ್ಲಿ ಬೋರ್ಡ್ ಇದೆ ನೋಡಿ.
ಹಾಂ ಹಾಂ, thanks.
ಅಣ್ಣ, thank you.
ನಾವು ತಲೆಯಲ್ಲಿ ಅನ್ಕೊಂಡಿರೋ
ಇದು ನೋಡಿ, ನಾವೀಗ kulimagodu ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಇದು ಆಲ್ಮೋಸ್ಟ್ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್. ಇದು one of the unexplored places ಅಲ್ಲಿ ಇದು ಒಂದು. ತುಂಬಾ ಜನ yellapura ಕ್ಕೆ ಬಂದವರು ಸಾತೊಡ್ಡಿ ಫಾಲ್ಸ್ ಮತ್ತೆ magod falls ನೋಡಿ ಹಾಗೆ ಸುಮ್ಮನೆ ಹೊರಟೋಗ್ಬಿಡ್ತಾರೆ ವಾಪಸ್ಸು. kulimagodu ಯಾಕಡೆ?
ಫಾಲ್ಸ್ ಐತೆ ನೋಡು.
ಎಲ್ಲಿ
ಹಾಂ ಇದೆ.
ಇಲ್ಲಿ
ಇಲ್ಲಿ ಮುಂದೆಲ್ಲ ಇಲ್ಲ,
ಮುಂದೆಲ್ಲಿ ಇಲ್ಲ, ನಾವು kulimagodu ಹೋಗ್ತಾ ಇರೋದು.
kulimagodu
ಆ ಕಡೆನಾ?
ನೆಟ್ವರ್ಕ್ ಬರಂಗಿಲ್ಲ ಇಲ್ಲಿ.
ನೀವೆಲ್ಲಿಂದ ಬಂದಿರೋದಣ್ಣ?
ನಾವು ಬಂಕಾಪುರ.
ಬಂಕಾಪುರ.
ಬಂಕಾಪುರ, ಹಾವೇರಿ.
ಅದೆಲ್ಲ ಹಾವೇರಿ. ಹಾವೇರಿ.
ಹಾವೇರಿ ಬಂಕಾಪುರ.
ಬಂಕಾಪುರದ ಬಹದ್ದೂರ್
ಬೆಂಕಿ ಚೆಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು.
ಬಂಕಾಪುರದ ಬೆಂಕಿ ಚೆಂಡು ಬಹದ್ದೂರ್ ಗಂಡು, ಬಹದ್ದೂರ್ ಗಂಡು.
ಹೋಗೋಣ, ಒಟ್ಟಿಗೆ ಹೋಗೋಣ.
ಹಾಂ, ಹಿಂಗೆ. ಹಾಂ, jenukallugudda ಹೋಗಿ ಬಂದ್ರೇನು? jenukallugudda. ಹಾಂ, ಆಮೇಲೆ ಹೋಗೋಣ, ಬೇಗ ಬೇಗ ಬರ್ರಿ. ಆಮೇಲೆ ಅಲ್ಲಿ ಸನ್ಸೆಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಂ
ನೀವು ಎಲ್ಲೆಲ್ಲಿ ಹೋಗಿದ್ರಿ ಇವತ್ತು?
ಇದ ಫಸ್ಟ್ ಇಲ್ಲಿ ಬಂದು ಊಟ ಮಾಡೇವಿ. ಇನ್ನೊಂದ್ 5 ನಿಮಿಷ ಜಲ್ದಿ ಬಂದ್ರೆ ನೀವು ಊಟ ಮಾಡ್ತಿದ್ರಣ್ಣ.
ನಾವೀಗ ಹೋಗಿರ್ತೀವಿ ಹಾಗಿದ್ರೆ, ನೀವು ಬನ್ನಿ.
ಹಾಂ, ಸಾವಕಾಶ ಹೋಗಿ.
ಗೈಸ್, ಇಲ್ಲಿ ತುಂಬಾನೇ ಕನ್ಫ್ಯೂಸಿಂಗ್ ಆಗಿರೋ ತುಂಬಾನೇ ಡೈವರ್ಷನ್ಸ್ ಇದೆ ಈ kulimagodu ಫಾಲ್ಸಲ್ಲಿ. kulimagodu ರೋಡ್ ತಗೊಂಡಾಗಿಂದ ಇಲ್ಲಿ ಫಸ್ಟ್ ಡೈವರ್ಷನ್ ಇದು.
ಇರಲ್ಲ.
ಗೈಸ್, ಈಗ ವೈ ಇಂಟರ್ಸೆಕ್ಷನ್ ತೋರಿಸಿದ್ನಲ್ಲ, ಆ ವೈ ಇಂಟರ್ಸೆಕ್ಷನ್ ಅಲ್ಲಿ ನೀವು ರೈಟ್ ತಗೊಬೇಕು.
ಗೈಸ್, ರೋಡ್ ಮಾತ್ರ ತುಂಬ ಅಂದರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಹಾಳಾಗಿದೆ.
ಒಂದು ಮೂರು ದಾರಿ ಸೇರ್ತಾ ಇದೆ. ಈ ಮೂರು ದಾರಿಯಲ್ಲಿ ನಾವೀಗ ಮಿಡಲ್ ಒನ್ ಮಧ್ಯ ದಾರಿಲಿ ಹೋಗ್ಬೇಕೀಗ ನಾವು.
ಮಿಡಲ್ ಒನ್
ಮಧ್ಯ ದಾರಿ
ಇಲ್ಲ ನೋಡು, ಫಾಲ್ಸ್ ಮೇಲೆ ಕುಳಿ ಮಾಗೋಡ್ ಕೆಳಗೆ.
ಕುಳಿ ಮಾಗೋಡ್ ಕೆಳಗೆ,
ಕುಳಿ ಮಾಗೋಡು ಈ ಕಡೆ.
ಹಾ,
ಹಾಂ, kulimagodu ಮೇಲೆ ಫಾಲ್ಸ್ ಅಂತ ಹಾಕಿದ್ದಾರೆ ನೋಡ್ರಿ.
ಅಂದ್ರೆ ಫಾಲ್ಸ್ ಮೇಲ್ಗಡೆ ಊರ್ ಕೆಳಗಡೆ ಅಂತ ಅದು ನಮಗೂ ಗೊತ್ತಿಲ್ಲ,
ಹಾಂ, ಇದು ಕೆಳಗೆ ಹೋದ್ರೆ kulimagodu ಊರು ಹೋಗುತ್ತೆ.
ನಾವು ಮುಂದಾಗಿರ್ತೀವಿ. ಹಾ, ಯಪ್ಪ
ಮೈ ಗಾಡ್, ಇಲ್ಲಂತೂ ನೀವು ಹಿಮಾಲಯನೇ ತರ್ಬೇಕಂತ ಇಲ್ಲ, ಯಾವ ಬೈಕಲ್ಲಿ ಬೇಕಾದ್ರೂ ಬರ್ಬೋದು. ಬಟ್ ಹುಷಾರಾಗಿ ಬರ್ಬೇಕಷ್ಟೇ, ಬೈಕ್ ಹೊಡಿಯಕ್ಕೆ ಬಂದಿರ್ಬೇಕು ನಿಮಗೆ.
ಸರಿ ಬಿಡು, ಆಯ್ತು ಬಿಡು.
ಈಗ ಇಲ್ಲೊಂದು ರೋಡ್ ಹೋಗಿದೆ, ಇಲ್ಲೊಂದು ಮನೆ ಇದೆ ಅನ್ಸುತ್ತೆ.
ವಾವ್, ಇಲ್ಲಿ ಟೆಂಟ್
ಈಗ ಸ್ಟ್ರೈಟ್ ಹೋಗೋಣ.
ನಾ ಬೈಕ್ ಆಫ್ ಮಾಡ್ತೀನಿ.
ನೋಡಿ, ಇಲ್ಲೊಂದು ಎರಡು ರೋಡ್ ಹೋಗ್ತಾ ಇದೆ. ಇಲ್ಲಿ ಸ್ಟ್ರೈಟ್ ಹೋಗ್ಬೇಕು ನಾವು. ಸ್ಟ್ರೈಟ್
ಇಲ್ಲೊಂದು ರೋಡ್ ಬರುತ್ತೆ,
ರೈಟ್ ತಗೊಬೇಕು ನಾವೀಗ. ಇದೇ ರೋಡು ಸ್ಟ್ರೈಟಾಗಿ ಹೋಗ್ತಾ ಇದೀವಿ. ಅದು ಲೆಫ್ಟ್ ತಗೊಂಡ್ರೆ ಅಡಕೆ ಕೊಡ್ಲು ಅನ್ನೋ ಊರಿಗೆ ಹೋಗುತ್ತೆ.
ವಾ,
ತುಂಬಾನೇ ಇಳಿಜಾರಾಗಿದೆ ಇಲ್ಲಿ ಅಂತೂ, ಕಡ್ದು ಕಡ್ದು ಹೋಗ್ಬಿಟ್ಟಿದೆ ಮಧ್ಯ ಮಧ್ಯ.
ಇಲ್ಲಿ ಬ್ರೇಕೇ ಸಾಲ್ತಿಲ್ಲ.
ಇಲ್ಲಿ ಫುಲ್ ಒಂದೇ ಗೇರಲ್ಲಿ ಹಾಕ್ತಾಳ ಸಕ್ರು.
ಇಲ್ಲ, ನಾನು ಹಂಗೆ ಹಾಕ್ತೇನೆ.
ಇಲ್ಲಿ ನೋಡಿ, ಮತ್ತೆ ವೈ ಇಂಟರ್ಸೆಕ್ಷನ್ ಥರ ಬಂದಿದೆ. ತುಂಬಾನೇ ಉಪಯೋಗ ಆಯಿತು ಈ ಬೋರ್ಡ್ ಹಾಕಿರೋದ್ರಿಂದ. ಇಲ್ಲಿ ಬೇಲಿ ಎಲ್ಲ ಹಾಕಿದ್ದಾರೆ, ಸೊ ನಾವು ಕಾರ್ ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಇದರಲ್ಲೇ ಗೊತ್ತಾಗತ್ತೆ. ಅಲ್ಲಿ ಬೈಕ್ ಬೇರೆ ಸ್ಕಿಡ್ ಆಗ್ತಿದೆ, ಅಲ್ಲಿ ಕಲ್ಲು ಇಟ್ಟಿದ್ದಾರೆ, ಬಟ್ ಬೈಕ್ ಹೋಗೋದು ಸ್ವಲ್ಪ ಕಷ್ಟ ಇದೆ. ಆದರೂ ನಮ್ಮ ಶಶಾಂಕ್ ಅವ್ರು ದಾಟ್ಸೇ ಬಿಟ್ರು ಬೈಕ್ನ, ಕಷ್ಟಪಟ್ಟು ಸಾಹಸ ಮಾಡಿ ದಾಟ್ಸೇ ಬಿಟ್ರು. ಇಲ್ಲಿ ಬೇಲಿ ಹಾಕಿದ್ದಾರೆ, ಯಾಕೆಂದರೆ ಮುಂದೆ ಹೋಗ್ತಾ ಹೋಗ್ತಾ ದಾರಿ ಚಿಕ್ಕದಾಗಿದೆ ಅನ್ಸುತ್ತೆ, ಸೊ ಇಲ್ಲೇ ಬೇಲಿ ಹಾಕ್ಬಿಟ್ಟಿದ್ದಾರೆ. ಮಳೆ ಬೇರೆ ಬರೋ ಸೂಚನೆ ಕಾಣಿಸ್ತಾ ಇದೆ ನಮಗೆ. ಈ ಥರ ಬಿಸಿಲಲ್ಲಿ ಈ ಥರ ದಿನದಲ್ಲೇ ನನಗೆ ದಾರಿಗಳು ಕನ್ಫ್ಯೂಸ್ ಆಗ್ತಾ ಇದೆ. ತುಂಬಾ ಇಂಟರ್ಸೆಕ್ಷನ್ಸ್ಗಳಿದೆ ರೋಡ್ಗಳಲ್ಲಿ. ಗೈಸ್, ಈಗ ಕೆಲವೊಂದ್ಸಲ ನಾವು ತುಂಬಾ ಹುಷಾರಾಗಿ ಬರಬೇಕು, ಯಾವ ದಾರಿ ಅಂತ ಗೊತ್ತಾಗಲ್ಲ. ಇಲ್ಲಂತೂ ಕೊಚ್ಚಾಗ್ಬಿಟ್ಟಿದೆ.
ಅವ್ರ ಕಾರೆಲ್ಲ ಬತ್ತೆ ಇಲ್ಲೇ. ಅಣ್ಣ, ಇಲ್ಲಿ ಬೈಕ್ ತಗೊಂಡು ಹೋಗೋದೇ ಬಾರಿ.
ಇಲ್ಲಿ ತುಂಬ ಮರ ಗಿಡ ಇರೋದ್ರಿಂದ ಮಳೆಗಾಲದಲ್ಲೆಲ್ಲ ಕೆಲವೊಂದ್ಸಲ ದಾರಿ ಕಾಣಲ್ಲ. ತುಂಬ ಯೋಚನೆ ಮಾಡ್ಕೊಂಡು ಬರಬೇಕು, ಅಥವಾ ಯಾರ್ದಾದ್ರೂ ಸಹಾಯ ಕೇಳ್ಕೊಂಡು ಬರಬೇಕು. ಇಲ್ಲಿ ತುಂಬ ಕಾಡಿರೋದ್ರಿಂದ.
ಏ ಇಲ್ಲೋಡು, ಡೌನ್ ನೋಡ, ಅಸಾಧ್ಯ.
ಎಂತು
ಇಲ್ಲೋಡು, ಎಂತ ಇದು? ಇದೆ ಇದು ಎಕ್ಸ್ಪಲ್ಸ್ ಅಲ್ಲ, ಡಿಸ್ಕವರು.
ಇದೆಷ್ಟು CC? 110 ಆರಾಮ ಹೊಡಿಲಕ್ಕು.
ಬೇಡ ಬೇಡ, ಸಿಕ್ಕಾಪಟ್ಟೆ ಇದಾಗ್ತದೆ, ಸಿಕ್ಕಾಪಟ್ಟೆ ಡೀಪ್ ಡೌನ್ ಇದು.
ಗಾಡಿ ಇನ್ನೊಂದು ಸ್ವಲ್ಪ ಹಿಂದೆ ನಿಲ್ಸೋದು ಒಳ್ಳೇದು ನೀನು ತಮ್ಮಯ್ಯ.
ತಿರ್ಸಲ್ ಬಾರ್ಲೆ ಇನ್ನೊಂಚೂರು. ನೀನು ಇಳಿ, ನೀವು ಒಂದ್ಸಲ ತೆಕ್ಕದು.
ಎಳಿತಾರೆ, ಎಳೀರಿ ಎಳೀರಿ, ಇನ್ನೂ ಎಳೀರಿ ಐಸಾ, ಮತ್ತೆ ಎಳೀರಿ ಐಸಾ.
ಇಲ್ಲ ಇಡ್ರಿ, ಇಲ್ಲ ಇಡ್ರಿ, ಸಿಕ್ಕಾಪಟ್ಟೆ ಡೌನ್ ಐತ್ರಿ.
ಧೈರ್ಯ ಇದ್ರೆ ಹೋಗ್ಬೋದು,
ಧೈರ್ಯ ಇದ್ರೆ ಹೋಗ್ಬೋದು.
ಫುಲ್ ಡೌನ್ ಇದೆಯಾ?
Full down.
Road ಸರಿ ಇಲ್ಲ, ರೋಡ್ ಸರಿ ಇಲ್ಲ,
ರೋಡ್ ಸರಿ ಇಲ್ಲ, ಬೇಡ, ಸುಮ್ಮನೆ ಗಾಡಿ ಇದಾಗತ್ತೆ. ಇಲ್ಲೇ ಪಾರ್ಕ್ ಮಾಡ್ರಿ, ಹೋಗ್ರಿ.
ನೀವು ಬರಲ್ಲ?
ನಾವು ಬರ್ತೀವಿ ನಡ್ಕೊಂಡು.
ನೋಡಿ ಈಗ ನಾವು ಇಲ್ಲೇ ಗಾಡಿ ನಿಲ್ಲಿಸಿದ್ದೀವಿ. ಇಲ್ಲಿ ನಮಗೆ ತುಂಬ ಜನ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
Hi boys.
ಇವ್ರದ್ದು ರಾಯಚೂರು ಅಲ್ಲ, ಹಾವೇರಿ ಅಂತ ಇವ್ರದ್ದು.
ಬಂಕಾಪುರ,
ಬಂಕಾಪುರದ ಬೆಂಕಿ ಚೆಂಡುಗಳು. ನಿಮ್ದು ಯಾವರು? ಹುಬ್ಬಳ್ಳಿ. ಹುಬ್ಬಳ್ಳಿಯವರು.
ಹುಬ್ಳಿ.
ಹೌದು, ನಿಮ್ದು ಯಾವರು?
ಸಿರ್ಸಿ ನಮ್ದು.
ನೀವು ಕಾರಲ್ಲೇ ನಿಂತು ಬಂದ್ರಿ? ಅಲ್ಲಿ ನಿಂತು ಬರ್ಲೇಬೇಕು ಅಲ್ಲಿ.
ಆ್ಯಕ್ಚುಲಿ ಗಾಡಿ ಇಲ್ಲಿ ನಿಲ್ಸಕ್ಕಾಯ್ತು ಮನುಜ, ಗಾಡಿ ಇಲ್ಲಿ ನಿಲ್ಸೋದಾಗಿತ್ತು.
ನಿಲ್ಸೋದಾಗಿತ್ತು ಹೌದು.
ಇದೆ ಆ್ಯಕ್ಚುಲಿ ಗಾಡಿ ತಂದಿದ್ರೆ ಗಾಡಿ ಇಲ್ಲಿ ನಿಲ್ಸೋಕೆ ಜಾಗ ಇತ್ತು. ಇದೇ ಲಾಸ್ಟ್ ಆ್ಯಕ್ಚುಲಿ ಗಾಡಿ ನಿಲ್ಸೋದು, ಇಲ್ಲಿಂದ ನಡ್ಕೊಂಡು ಹೋಗೋದು. ಸೊ ನೋಡಿ ಫ್ರೆಂಡ್ಸ್, ಈಗ
ಯಾವ ಇವೆಲ್ಲ
ದಟ್ಟವಾದ ಕಾಡು. ಒಬ್ಬೊಬ್ಬರೇ ಅಂತೂ ಯಾರು ಬರಕ್ಕೆ ಹೋಗ್ಬೇಡಿ ದಯವಿಟ್ಟು. ಇಲ್ಲೊಂದು ದೊಡ್ಡ ಮರ ಬಿದ್ದಿದೆ, ಎತ್ತಕ್ಕಂತೂ ಆಗಲ್ಲ, ದಾಟ್ಕೊಂಡೇ ಹೋಗ್ಬೇಕು. ನಿಮಗೆ ಕೇಳ್ತಾ ಇರ್ಬೋದು ಈಗ ನೀರು ಬೀಳ್ತಾ ಇರೋ ಸೌಂಡು. ನನಗಂತೂ ಕೇಳ್ತಾ ಇದೆ, ಕ್ಯಾಮ್ರಾದಲ್ಲಿ ಕೇಳ್ತಾ ಇದೆಯಲ್ಲೋ ಗೊತ್ತಿಲ್ಲ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ತುಂಬಾನೇ ಇಳಿಜಾರಾಗಿರೋ ಪ್ರದೇಶ. Try not to fall guys. ತುಂಬಾನೇ ಜಾರತ್ತೆ. ಇಲ್ಲಿ ದಾರ ಕೂಡ ಕಟ್ಟಿದ್ದಾರೆ, ಸೇಫ್ ಆಗಿ ಹಿಡ್ಕೊಂಡು ಹೋಗಿ. ಇಲ್ಲಿ ತುಂಬಾನೇ ಜಾರತ್ತೆ, ತುಂಬಾ ಅಂದ್ರೆ ತುಂಬಾನೇ ಜಾರ್ತಿದೆ ಇಲ್ಲಿ. ಪಕ್ಕದಲ್ಲಿ ಸಿಗೋ ರೆಂಬೆ ಕೊಂಬೆಗಳನ್ನ ಹಿಡ್ಕೊಂಡು ನಿಧಾನಕ್ಕೆ ಎಳಿಬೇಕು. ಇಲ್ಲಿ ತುಂಬಾ ಜನ ಟೂರಿಸ್ಟ್ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ ಈಗಾಗಲೇ. ಬಟ್ ಕೂಗೋದು ಸರಿಯಲ್ಲ, ಪರವಾಗಿಲ್ಲ, ಅದು ಅವ್ರವ್ರ ಇಷ್ಟ. ಇಲ್ಲಿ ಆಳನೂ ಅಷ್ಟಿಲ್ಲ, ಆರಾಮಾಗಿ ಸ್ನಾನ ಮಾಡ್ಬೋದು ನೀವು ಇಲ್ಲಿ. kulimagodu falls 50 ಅಡಿಯಿಂದ ಬೀಳ್ತಾ ಇರೋದು ನೀರು. ತುಂಬಾನೇ ತಣ್ಣಗಿದೆ ನೀರು.
ನೀವು ಈ ಜಾಗದಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದು, ಈ ಜಾಗದಲ್ಲಿ ಸ್ನಾನ ಮಾಡ್ಬೋದು. ಟೈಮ್ 5:30 ಆಗಿದೆ. ನಾವು kulimagodu falls ವಾಪಸ್ ಹೋಗ್ತಾ ಇದ್ದೀವಿ ಈಗ. ಯಾರೂ ಇಲ್ಲ, ಎಲ್ಲರೂ ಹೋಗ್ಬಿಟ್ರು, ನಾನೊಬ್ಬನೇ ಬಾಕಿ ಇದ್ದೀನಿ ಈಗ. ಹೊರಡ್ತಾ ಇದ್ದೀನಿ. ತುಂಬಾ ಗಲೀಜು ಮಾಡಿದ್ದಾರೆ ಇಲ್ಲಂತೂ, ತುಂಬ ಕಸ ಮಾಡಿದ್ದಾರೆ. ದಯವಿಟ್ಟು ಅವಾಯ್ಡ್ the plastic. ಇಷ್ಟು ಚೆನ್ನಾಗಿರೋ ಜಾಗಕ್ಕೆ ಬಂದು ಇಷ್ಟು ಕೆಟ್ಟದಾಗಿ ಮಾಡಿ ಹೋಗ್ತಾರೆ, ಜನಗಳಿಗೆ ಬುದ್ಧಿ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಟೈಮ್ ಆಯಿತು. ನೆಕ್ಸ್ಟು ಜೇನುಕಲ್ ಗುಡ್ಡಕ್ಕೆ ಹೋಗಬೇಕು, ಅಲ್ಲಿ ಸನ್ಸೆಟ್ ನೋಡಬೇಕು. ಓಕೆ, ಈ kulimagodu ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಸಿಗೋಣ ಮತ್ತೆ ಮುಂದಿನ ಅಡ್ವೆಂಚರ್ ಜೊತೆ. Bye. Bye guys, bye guys.